ನಮಸ್ಕಾರಗಳು ಬಾಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ಇಂಡಿಯಾ ಅದೇ ರೀತಿ ಪಾಕಿಸ್ತಾನ ಮ್ಯಾಚ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಮಾಡಿದ್ದನ್ನು ಅಲ್ಲೆಲ್ಲ ನಿನ್ನೆ ಮ್ಯಾಚಲ್ಲಿ ಏನೇನೆಲ್ಲ ಆಯಿತು ಸ್ಕೋರ್ ಕಾರ್ಡಿನ ಬಗ್ಗೆ ಎಲ್ಲ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಅದ್ರ ಬಿಟ್ಟು ನೆಕ್ಸ್ಟಲ್ಲಿ ಪ್ರೆಸ್ ಕಾನ್ಫರೆನ್ಸ್, ಅದೇ ರೀತಿಯಾಗಿ ಆ ಮ್ಯಾಚ್ನಲ್ಲಿ ಆಗಿರುವಂಥ ಮೇಜರ್ ಆಗಿರುವಂಥ ಇನ್ಸಿಡೆಂಟ್ಸ್ಗಳ ಬಗ್ಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರು ಹೊಸಬ್ರಾಗಿದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ನಾನು ಮಾಡುವಂಥ ವೀಡಿಯೋ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ, ಅದಕ್ಕಾಗಿ ಎಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಗೈಸ್ ಅಂತ ಹೇಳ್ತಾ ಬನ್ನಿ. ಮೊದಲೇದಾಗಿ ನಾಲ್ಕು ಅಪ್ಡೇಟ್ಗಳಿವೆ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಆಗಿರುವಂಥ ಘಟನೆಗಳ ಬಗ್ಗೆ. ಮೊದಲೇದಾಗಿ ಎಸ್, ನಿನ್ನೆ ಇಂಡಿಯಾದ ರೀತಿಯ ಪಾಕಿಸ್ತಾನದ ಮ್ಯಾಚಲ್ಲಿ ಏನು ಹಾರ್ದಿಕ್ ಪಾಂಡ್ಯ ಅವರು ಬಾಬರ್ ಅಜಮ್ ಅವ್ರನ್ನ ವಿಕೆಟ್ ತೆಗ್ದಿರ್ತಾರಲ್ಲ, ಅದಕ್ಕೂ ಮೊದಲೇದಾಗಿ ಬಾಬರ್ ಅಜಮ್ ಅವ್ರಿಗೆ ಹಾರ್ದಿಕ್ ಪಾಂಡ್ಯ ಅವರ ಬೌಲಿಂಗಲ್ಲಿ ಅಂದರೆ ಫ್ರಸ್ಟ್ರೇಷನ್ ಯಾವ ರೀತಿ, ಹಾರ್ದಿಕ್ ಪಾಂಡ್ಯ ಅವರ ಆ್ಯಟಿಟ್ಯೂಡ್ ಯಾವ ರೀತಿ ಇದೆ ಅದೇ ರೀತಿಯಾಗಿ ಹೌದು, ಅವ್ರು ಪ್ರತಿ ಮ್ಯಾಚಲ್ಲೂ ಅವರ ಆ್ಯಟಿಟ್ಯೂಡ್ ಅಂತೂ ಹೈ ಲೆವೆಲಲ್ಲೇ ಇರುತ್ತೆ ಪಾಂಡ್ಯ ಅವ್ರದ್ದು. ಆದರೂ ಕೂಡ ನಿನ್ನೆ ಮ್ಯಾಚ್ನಲ್ಲಿ ಬಾಬರ್ ಅಜಮ್ ಅವ್ರ ಜೊತೆ ವಿಕೆಟ್ನ ತೆಗಿಬೇಕಾದ್ರೆ ಹಾರ್ದಿಕ್ ಪಾಂಡ್ಯ ಅವರು ಅದಕ್ಕೂ ಮೊದಲೇದಾಗಿ ಒಂದು ಬಾಲ್ನ ಹಾಕ್ತಾರೆ, ಅದು ಒಂಥರ ಯಾರ್ಕರ್ ಹೋಗಬೇಕಾಗತ್ತೆ, ಅದು ಹೇಗೋ ಫುಲ್ ಟಾಸ್ ಬಾಲ್ ಆಗಿ ಅವ್ರು ಡ್ರೈವ್ ಹೊಡಿತಾರೆ ಬಾಬರ್ ಅಜಮ್ ಅವರು, ಅದರಿಂದ ಬೌಂಡ್ರಿ ಹೋಗುತ್ತೆ. ಅವಾಗ ಹಾರ್ದಿಕ್ ಪಾಂಡ್ಯ ಅವರ ಮುಖವನ್ನು ನೋಡ್ತಾ ಇದ್ದರೆ ಯಾವ ರೀತಿ ಅವರ ಆ್ಯಟಿಟ್ಯೂಡ್, ಅದೇ ರೀತಿಯಾಗಿ ಅದು ಒಂದು ಬಾಲ್ನಲ್ಲಿ ಯಾವ ರೀತಿ ಅವರು ಸಿಕ್ಕಾಪಟ್ಟೆ ಗಮನ ಇತ್ತು ಆ ಬಾಲ್ನಲ್ಲಿ, ಒಂಥರ ಅದೇ ಸೇಮ್ ರೀಸನ್ಗೆ ಹೋಗಬೇಕಾಗಿತ್ತು, ಅದು ತಪ್ಕೊಂಡು ಬೇರೆ ಕಡೆ ಹೋಯಿತು ಅನ್ನೋದೊಂಥರ ಫ್ರಸ್ಟ್ರೇಷನ್ ಅವರ ತಲೆಯಲ್ಲಿ ಓಡ್ತಾ ಇತ್ತು. ಅದರದ್ದೇ ನೆಕ್ಸ್ಟ್ ಬಾಲ್ಗೆ ಬಾಬರ್ ಅಜಮ್ ಅವ್ರದ್ದು ಇನ್ಸೈಡ್ ಎಜ್ ಹಾಕ್ಕೊಂಡು ರಾಹುಲ್ ಅವರು ಕೀಪರ್ ಕ್ಯಾಚ್ನ ಹಿಡಿತಾರೆ. ಅಂದರೆ ಅದರಿಂದ ಏನು ತಿಳಿಯುತ್ತೆ ಅಂತ ಹೇಳಿದ್ರೆ ಹಾರ್ದಿಕ್ ಪಾಂಡ್ಯ ಅವರ ಆ್ಯಟಿಟ್ಯೂಡು ಪಾಕಿಸ್ತಾನ್ ಮ್ಯಾಚ್ ಅದೇ ರೀತಿ ಪ್ರತಿಯೊಂದು ಮ್ಯಾಚಲ್ಲೂ ಹೈ ಲೆವೆಲಲ್ಲಂತೂ ಅವ್ರ ಆ್ಯಟಿಟ್ಯೂಡ್ ಅಂತೂ ಪಕ್ಕ ಇದ್ದೇ ಇರುತ್ತೆ. ಮತ್ತು ಅವರು ಒಂದೊಂದು ಬಾಲ್ನು ಕೂಡ ಕರೆಕ್ಟ್ ರೀಸನಲ್ಲಿ ಹಾಕಲಿಕ್ಕೆ ಅವ್ರು ಟ್ರೈ ಮಾಡ್ತಾರೆ ಅಂತ ಅನ್ನಿಸ್ತಾ ಇತ್ತೆ. ಅದೇ ರೀತಿ ಎರಡನೇ ಮ್ಯಾಚಲ್ಲಿ ಆಗಿರುವಂಥ ಇನ್ಸಿಡೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದರೆ, ಹೌದು, ಕೊನೆಯಲ್ಲಿ ವಿರಾಟ್ KOHLI ಅವರಂತೂ ಸೆಂಚುರಿನ ಹೊಡಿತಾರೆ. ಅದೇ ಸೆಂಚುರಿ ಟೈಮಲ್ಲಿ ಅದು ನನ್ನ ಪ್ರಕಾರ ಮ್ಯಾಚಲ್ಲಿ ವಿರಾಟ್ KOHLI ಅವರು ಅವ್ರಿಗೆ ಮಾಡಿದಾರೋ ಇಲ್ವೋ ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ಇಲ್ಲಿ ಅಂದರೆ ಎಡಿಟಿಂಗಲ್ಲೆಲ್ಲ ಕರೆಕ್ಟಾಗಿ ಪೋಸ್ಟ್ಗಳನ್ನು ನೋಡ್ತಾ ಇದ್ದರೆ ಆ ತಕ್ಕ ತಕ್ಕ ಪೋಸ್ಟ್ಗೆ ಆ ಪ್ಲೇಯರ್ಸ್ಗಳು ಮುಸುಡನ್ನು ತೋರಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಅವರು ಸೆಂಚುರಿ ಮಾಡಿದಾಗ ಶಹೀನ್ ಶಾ ಅಫ್ರಿದಿ ಅವರ ಮುಸುಡು ಅವ್ರಿಗೆ ರಿವೆಂಜ್ ಕೊಟ್ಟ ಹಾಗೆ KOHLI ಅವ್ರದ್ದು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಹ್ಯಾರಿಸ್ ರೌಫ್ ಅವರು, ಅದೇ ರೀತಿಯಾಗಿ ಹಿಂದೆ ಬಾಬರ್ ಅಜಮ್ ಅವರು, ಎಲ್ಲ ಸೆಂಚುರಿ ಟೈಮಲ್ಲಂತೂ ವಿರಾಟ್ KOHLI ಅವರು ಎಲ್ಲರ ಕಡೆನೂ ತೋರಿಸ್ಕೊಂಡು ನಾ ಇದ್ದೇನೆ ಅನ್ನೋ ಥರ. ಅಂದರೆ ಪಾಕಿಸ್ತಾನ ಅಂತ ಬಂದರೆ ವಿರಾಟ್ KOHLI ಅವರು ಹೈ ಲೆವೆಲಲ್ಲಂತೂ ಅವರ ಬ್ಯಾಟ್ ಬ್ಯಾಟಿಂಗೇ ಹೋಗುತ್ತೆ, ಮುನ್ನಡೆಸುತ್ತೆ. ಬ್ಯಾಟಿಂಗೆ ಅಂದರೆ ಬ್ಯಾಟೇ ಅವ್ರನ್ನ ಕರ್ಕೊಂಡು ಹೋಗುತ್ತೆ. ಆ ರೀತಿ ರನ್ ಹೊಡಿಬೇಕು, ಈ ಪಾಕಿಸ್ತಾನ ಜೊತೆ ವಿನ್ ಆಗಲೇಬೇಕು, ನಮ್ಮ ಇಂಡಿಯನ್ ಟೀಮ್ನ ವಿನ್ ಮಾಡಿಸ್ಲೇಬೇಕು ಅನ್ನೋದು ವಿರಾಟ್ KOHLI ಅವರ ಬ್ಯಾಟೇ ಕರ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ವಿರಾಟ್ KOHLI ಅವರು ಸೆಂಚುರಿ ಹೊಡೆದಾಗ ಆಯಾ ಪ್ಲೇಯರ್ಸ್ಗಳಿಗೆ ತೋರಿಸ್ ಥರ ಇಲ್ಲಿ ಒಂಥರ ಡ್ರೀಮ್ ಫ್ಯೂಚರ್ನ ಇಲ್ಲಿ ತೆಗೆದುಕೊಂಡು ಬಂದಿದೆ ಈ ಪೀಸ್ ಅಂತ ಅಂತ ಅನಿಸ್ತಾ ಇದೆ. ಅದೇ ರೀತಿ ಮೂರನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ಎಸ್, ನಿನ್ನೆ ಏನು ಪಾಕಿಸ್ತಾನ ಸೋಲ್ತು, ಅದರ ನೆಕ್ಸ್ಟಲ್ಲಿ ಅಲ್ಲಿ ಪಾಕಿಸ್ತಾನ ಮೀಡಿಯಾಗಳಂತೂ ಅಲ್ಲಿ ಪಾಕಿಸ್ತಾನದಲ್ಲಂತೂ ಪ್ರೆಸ್ ಕಾನ್ಫರೆನ್ಸ್, ಅದೇ ರೀತಿ ಫ್ಯಾನ್ಸ್ಗಳ ಜೊತೆ ಏನೇನೆಲ್ಲ ಸಂಘರ್ಷಗಳನ್ನು ಮಾಡಿದ್ದಾವೆ ಅಂತ ಹೇಳಿದರೆ, ನನ್ನ ಪ್ರಕಾರ ನಾ ತಿಳ್ಕೊಂಡ ಮಟ್ಟಿಗೆ ಪಾಕಿಸ್ತಾನದಲ್ಲಿ ಎಲ್ಲ ಟಿ ವಿಗಳು, ಅದೇ ರೀತಿಯಾಗಿ ಕಂಪ್ಯೂಟರ್, ಲ್ಯಾಪ್ಟಾಪ್, ಅದೇ ರೀತಿಯ ಮೊಬೈಲ್ಸ್ಗಳೆಲ್ಲ ಚಿದ್ರ ಚಿತ್ತಾನ್ನ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಯಾವ ರೀತಿ twenty twenty two T twenty world ಕಪ್ಪಲ್ಲಿ ಕೂಡ ಅದೇ ರೀತಿಯಾಗಿ ಇನ್ಸಿಡೆನ್ಸ್ ಆಗಿತ್ತು. ನನ್ನ ಪ್ರಕಾರ ಅದೇ ರೀತಿಯಾಗಿ ಹೋಗುತ್ತಂತ ಅನಿಸಿತ್ತು. ಆದರೆ ಇಲ್ಲಿ ಪಾಕಿಸ್ತಾನದ ಎಲ್ಲ ಫ್ಯಾನ್ಸ್ಗಳು ಕೂಡ ಹೌದು, ಇಂಡಿಯಾ ಪರ್ಫಾರ್ಮೆನ್ಸ್ ಕ್ಲಿಯರ್ ಡಾಮಿನೇಟ್ನ ಪಾಕಿಸ್ತಾನ ಜೊತೆ ಮಾಡಿದೆ. ಬಾಬರ್ ಅಜಮ್ ಅವ್ರನ್ನ up the order promote number ತ್ರೀಯಲ್ಲಿ ಕಳಿಸ್ಬೇಕಾಗಿತ್ತು. Main ಏನಪ್ಪ ಅಂತ ಹೇಳಿದ್ರೆ ಕಿಂಗ್ KOHLI ಅವ್ರ ಬಗ್ಗೆ ಹೊಗಳದ್ದೇ ಹೆಚ್ಚು. ಕಿಂಗ್ KOHLI ಯಾವ ರೀತಿ first of all starting of the ಮ್ಯಾಚಿಂದ ಕೂಡ ಎಂಡ್ ಆಫ್ the match ತನಕ ಕೂಡ ನಿಂತ್ಕೊಂಡು ಮ್ಯಾಚ್ನ ಫಿನಿಶ್ ಮಾಡ್ಕೊಂಡು ಬಂದಿರೋದು. ಮತ್ತು ಅವ್ರ ಕ್ಲಾಸಿಕ್ ಯಾವ ರೀತಿ ಇದೆ, ಒಂಥರ ಸಿಚುವೇಶನ್ಗೆ ತಕ್ಕಾಗೆ ಆಟ ಆಡ್ತಿರೋದು. ಹೌದಿಲ್ಲ, ಪಾಕಿಸ್ತಾನ ಕೂಡ ನಂಬರ್ ಟೂ ವಿಕೆಟ್ಸ್ ಡೌನ್ ಆದಮೇಲೂ ಕೂಡ ಬಾಬಾ Rizwan ಅದೇ ರೀತಿ ಸೌದ್ ಶಕೀಲ್ ಅವರು ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಿದ್ರು. ಯಾವಾಗ ಹೊಡಿಲಿಕ್ಕೆ ಹೋದರು ಅವಾಗ ವಿಕೆಟ್ನ ಕಳ್ಕೊಂಡು ಬುಡು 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 ಅಂತ ನೆಲಕೊಚ್ಚೋದು ಪಾಕಿಸ್ತಾನ ಪೂರ್ತಿ. ಆದರೆ ಇಲ್ಲಿ ಮೇನ್ ಆಗಿ ಏನಪ್ಪ ಅಂತ ಹೇಳಿದರೆ, ಈ ಪೂರ್ತಿ ಬಾಬರ್ ಅಜಮ್ ಅದೇ ರೀತಿಯಾಗಿ Rizwan ಅವರು ಇವರಿಬ್ಬರಿಗೂ ಒಂಥರ ಕ್ಯಾಪ್ಟನ್ಶಿಪ್ನ ನಡೆಸುವಂಥ ಯೋಗ್ಯತೆಯೇ ಇಲ್ಲ ಪಾಕಿಸ್ತಾನ ಜೊತೆಗೆ. ಬೇರೆ ಇಂಡಿಯನ್ ಟೀಮಲ್ಲಾದರೆ ಯಾವ ರೀತಿ ಪ್ಲೇಯರ್ಸ್ಗಳು ನಡೆಸ್ತಾರೆ ಅದೆಲ್ಲವನ್ನು ಯಾವುದೇ ಟೀಮ್ ಆದರೂ ಕೂಡ ನಡೆಸ್ಕೊಳ್ಬೇಕು. ಆದರೆ ಪಾಕಿಸ್ತಾನ್ ಫ್ಯಾನ್ಸ್ಗಳು ಪೂರ್ತಿ ಇಂಡಿಯಾ ಸಪೋರ್ಟ್, ಕಿಂಗ್ KOHLIಗೆ ಸೆಂಚು ಸೆಂಚುರಿಗೆ ಸಿಕ್ಕಾಪಟ್ಟೆ ಶಬಾಷ್ನ ಹೇಳಿರೋದು. ಮತ್ತು ಇಂಡಿಯಾಗೆ ಒಂಥರ ಡಾಮಿನೇಟ್ನ ವಿಕ್ಟ್ರಿನೇ ಪಾಕಿಸ್ತಾನ ಜೊತೆ ವಿನ್ ಆಗಲೇಬೇಕು. ಇವ್ರು ನನ್ನ ಪ್ರಕಾರ ಪಾಕಿಸ್ತಾನದವರು ಬಾಂಗ್ಲಾದೇಶ್ ಜೊತೆನೂ ಸೋತಾರೆ ಅಂತ ಪಾಕಿಸ್ತಾನ್ ಫ್ಯಾನ್ಸ್ಗಳು ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಕೊನೆಯ ಅಪ್ಡೇಟ್, ನಾಲ್ಕನೇ ಅಪ್ಡೇಟ್, ನಿನ್ನೆ ಮ್ಯಾಚಲ್ಲಿ ನಡೆದಂಥ ಇನ್ಸಿಡೆನ್ಸ್ ಪ್ರೆಸ್ ಕಾನ್ಫರೆನ್ಸಲ್ಲಿ ಮೊಹಮ್ಮದ್ Rizwan ಅವರು, ಪಾಕಿಸ್ತಾನ್ ಕ್ಯಾಪ್ಟನ್ ಆದಂಥ ಮೊಹಮ್ಮದ್ Rizwan ಅವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಹೌದು ಪ್ರೆಸ್ಸಲ್ಲೆಲ್ಲ ಕೇಳೋದು ಮಾಮೂಲಿ, ಈ ಪಾಕಿಸ್ತಾನ ಸೋತಾದ್ಮೇಲೆ ಇಂಡಿಯಾ ಜೊತೆಗೆ ಹೌದು ಅವ್ರಿಗೆ ಒಂದೇ ಚಾನ್ಸ್ ಇರೋದು, ನ್ಯೂಜಿಲೆಂಡ್ ಇಂಡಿಯಾ ಜೊತೆ ಸೋಲ್ಬೇಕು. ಅದೇ ರೀತಿ ನ್ಯೂಜಿಲೆಂಡ್ ಬಾಂಗ್ಲಾದೇಶ್ ಜೊತೆನೂ ಸೋತ್ರೆ ಮಾತ್ರ ಪಾಕಿಸ್ತಾನ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಇಲ್ದಿರೋ ಅವ್ರದ್ದಂತೂ ಸಿಕ್ಕಾಪಟ್ಟೆ ಲೋ ಆಗೋದಂತೂ ಹೌದು. ನನ್ನ ಪ್ರಕಾರ ಅದರಲ್ಲೂ ಬಾಂಗ್ಲಾ ಏನಾದರೂ ವಿನ್ ಆಗೋದ್ರಂತೂ ಪಾಕಿಸ್ತಾನ ಜೊತೆಗೆ ಪಾಕಿಸ್ತಾನ ವೈಟ್ ವಾಶ್ ಅಂದರೆ C T champion trophy ಅವು ಪಾಕಿಸ್ತಾನದಲ್ಲಿ ಆಗ್ತಾಯಿದ್ರು ಕೂಡ ಅವರು ಔಟ್ ಅಂತಲೇ ಹೇಳ್ಬೋದಾಗಿದೆ. ಔಟೇ ಆಗುತ್ತೆ, ಅದರಿಂದ ಏನು ಅವ್ರಿಗೂ ಒಂಚೂರು ಔಟ್ಸೈಡ್ ಚಾನ್ಸ್ ಕೂಡ ಇರಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವರು ಔಟ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ರೀತಿಯಾಗಿ ಇಲ್ಲಿ Rizwan ಅವರು ಅದೇ ಹೇಳಿದ್ದಾರೆ, ಏನಾದರೂ ನಮ್ಗೆ ಔಟ್ಸೈಡ್ ಚಾನ್ಸಸ್ ಏನಾದರೂ ಕ್ರಿಯೇಟ್ ಆದರೆ ದೇವರು ಏನಾದರೂ ಕೊಟ್ಟರೆ ಮಾತ್ರ ಆಗುತ್ತೆ, ಇಲ್ದಿರಂತೂ ನಾವು ಚಾಂಪಿಯನ್ ಟ್ರೋಫಿನ ಆಟಾಡ್ಲಿಕ್ಕೆ ಆಗಲ್ಲ ಸೆಮಿಫೈನಲ್ ಅಂತ Rizwan ಅವರು ಕ್ಲಿಯರ್ ಕಟ್ ಪಿಕ್ಚರ್ನ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಪಾಕಿಸ್ತಾನದ ಭವಿಷ್ಯದ ಬಗ್ಗೆ. ಇದಿಷ್ಟು ನಿನ್ನೆ ಮ್ಯಾಚಲ್ಲಿ ಏನೆಲ್ಲ ಇನ್ಸಿಡೆನ್ಸ್ ಆಯಿತು ಅನ್ನೋದನ್ನು ನಾನು ನಿಮಗೆ ಕ್ಲಿಯರ್ ಕಟ್ ಪಿಕ್ಚರ್ನ ತಿಳಿಸಿದ್ದೇನೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.